ನಮಸ್ಕಾರ ಸ್ನೇಹಿತರೆ, welcome back to my channel. ನಿನ್ನೆ ತುಮಕೂರಿನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. GRUHALAKSHMI ಯೋಜನೆ ಅರ್ಜಿಗಳು ಡಿಲೀಟ್ ಆಗೋದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಗೃಹಲಕ್ಷ್ಮಿ ಹನ್ನೊಂದನೇ ಕಂತು, ಹನ್ನೆರಡನೇ ಕಂತು ಮತ್ತು ಹದಿಮೂರನೇ ಕಂತಿನ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅವ್ರೇನು ಹೇಳಿದ್ದಾರೆ ಆ ಮಾಹಿತಿಯನ್ನು ನಿಮಗೆ ತಲುಪಿಸುವಂಥ ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಮೊದಲನೇದಾಗಿ ಈಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ನೀವು ನೋಡೋಕೆ ಹೋದರೆ ಜೂನ್ ತಿಂಗಳವರೆಗೂ ಕೂಡ ಈಗ ಡಿ ಬಿ ಟಿಯಲ್ಲಿ ಅಪ್ಡೇಟ್ ಆಗಿದೆ. ಬಟ್ ಆದರೆ ಏಪ್ರಿಲ್ವರೆಗೂ ಮಾತ್ರ ಇಲ್ಲಿ ತೋರಿಸ್ತಾ ಇದೆ ಡಿ ಬಿ ಟಿ. ಜೂನ್ ತಿಂಗಳದ್ದು ಇನ್ನೂ ಕೂಡ ಹಣ ಜಮಾ ಆಗಿರುವ ಪ್ರೂಫ್ ಇಲ್ಲಿ ತೋರಿಸ್ತಾ ಇಲ್ಲ. ಇದು ಸರ್ಕಾರದಿಂದ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಯಾರು ಇನ್ನೂ ಕೂಡ ಕೇಳ್ತಾನೆ ಇದ್ದೀರಾ, ಸರ್ ನಾವಿಲ್ಲಿ ಮೇ ಅಥವಾ ಜೂನ್ ಅಂತ ಕೊಟ್ಟಾಗ ನಮ್ಗೆ ಇನ್ನೂ ಕೂಡ N P C I check ಅಂತ ಬರ್ತಾ ಇದೆ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ. ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗಲ್ಲ. ಇದನ್ನು ಅನೇಕ ಬಾರಿ ಹೇಳಿದ್ರು ಕೂಡ ನೀವು ಪದೇ ಪದೇ ಕೇಳ್ತಾ ಇರೋದ್ರಿಂದ ಇನ್ನೊಂದು ಸರಿ ಕ್ಲಾರಿಟಿ ಕೊಡ್ತೀನಿ. ನಿಮ್ಮ ರೇಷನ್ ಕಾರ್ಡ್ ನಂಬರನ್ನ ಎಂಟ್ರಿ ಮಾಡಿಬಿಟ್ಟು ನೀವಿಲ್ಲಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡ್ತಿದ್ದ ಹಾಗೆ ನಿಮಗಿಲ್ಲಿ ಮೇ ತಿಂಗಳಾಗಿರ್ಬೋದು, ಜೂನ್ ತಿಂಗಳಾಗಿರ್ಬೋದು ದೃಢೀಕರಣಕ್ಕೆ ಕಳಿಸಲಾಗಿದೆ ಅಂತ ಬರ್ತಾ ಇದೆ. ಅದರಿಂದ ಏನೂ ಸಮಸ್ಯೆ ಇಲ್ಲ, ನಿಮಗೊಬ್ಬರಿಗೆ ಅಲ್ಲ ಎಲ್ಲರಿಗೂ ಕೂಡ ಇದೇ ರೀತಿಯಾಗಿ ಬರ್ತಾ ಇದೆ, ಓಕೆನಾ? ಹಾಗಾಗಿ ಯಾರೂ ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಕ್ಯಾಪ್ಚಾವನ್ನು ಏನು ಜಸ್ಟ್ ನಂಬರ್ ಇದೆ ಅದನ್ನು ನೀವು ಎಂಟ್ರಿ ಮಾಡಿ ಗೋ ಅಂತ ಕೊಡಿ. ಕೆಳಗಡೆ ನೀವು ಚೆಕ್ ಮಾಡಿದಾಗ ಇನ್ನೂ ಕೂಡ ಸರ್ಕಾರದ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿಲ್ಲ. ಈಗ ಆಲ್ರೆಡಿ ಜೂನ್ ತಿಂಗಳ ಹಣ ಬಿಡುಗಡೆ ಆದರೂ ಕೂಡ ಇನ್ನೂ ಗೌರ್ಮೆಂಟ್ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿಲ್ಲ, ಆಹಾರ ವೆಬ್ಸೈಟಲ್ಲಿ. ಹಾಗಾಗಿ ನೀವು ವೆಯ್ಟ್ ಮಾಡಬೇಕಾಗತ್ತೆ, ಓಕೆನಾ? ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನೋಡಿ ಇಲ್ಲಿ ರೇಷನ್ ಕಾರ್ಡ್ ಡಾಟಾವನ್ನು ಆಧಾರ್ ದೃಢೀಕರಣ ಮತ್ತು ಎನ್ ಪಿ ಸಿ ಐ ದೃಢೀಕರಣ ಪರಿಶೀಲನೆಗೆ ಕಳುಹಿಸಲಾಗಿದೆ. ಇದು ಆ್ಯಕ್ಚುಲಿ ಇವರಿಗೆ ಹಣ ಆಲ್ರೆಡಿ ಜಮಾ ಆಗಿದೆ ಮೇ ಮತ್ತು ಜೂನಿಂದು, ಆದರೂ ಕೂಡ ಇನ್ನೂ ಪರಿಶೀಲನೆಗೆ ಕಳಿಸಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ, ಓಕೆನಾ? ಆಮೇಲೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ. ಮೊದಲನೇದಾಗಿ ನಾವೀಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯ ಒಂದು ವರ್ಷದ ಸಂಭ್ರಮದಲ್ಲಿದ್ದೇವೆ. ನಮಗೆ ಗೃಹಲಕ್ಷ್ಮಿ ಗೃಹಲಕ್ಷ್ಮಿಯರಿಗೆ ನಾವೀಗ ಆಲ್ರೆಡಿ ಹನ್ನೊಂದು ಕಂತುಗಳನ್ನು ನಾವು ಆಲ್ರೆಡಿ ಹಾಕಿದ್ದೇವೆ. ಏನೋ ಸ್ವಲ್ಪ ತಾಂತ್ರಿಕ ದೋಷದಿಂದ ಪ್ರಾಬ್ಲಮ್ ಆಗುತ್ತೆ, ಬಟ್ ಆದರೆ ಎಲ್ಲರೂ ತಾಳ್ಮೆಯಿಂದ ವೆಯ್ಟ್ ಮಾಡಿ ನಿಮಗೆ ಉಳಿದ ಕಂತುಗಳನ್ನು ಕೂಡ ಹಾಕ್ತೇವೆ. ಹನ್ನೊಂದನೇ ಕಂತುವರೆಗೂ ಕೂಡ ನಾವು ಆಲ್ರೆಡಿ ಎಲ್ಲ ಜಿಲ್ಲೆಗೂ ಕೂಡ ಹನ್ನೊಂದನೇ ಕಂತುವರೆಗೂ ನಾವು ಜಮಾ ಮಾಡಿದ್ದೇವೆ. ಹನ್ನೊಂದನೇ ಕಂತು ಫುಲ್ ಜಮಾ ಮಾಡಿದ್ದೇವೆ ಅಂತಲೂ ಕೂಡ ಹೇಳ್ತಾರೆ. ಬಟ್ ಆದರೆ ಇನ್ನೂ ಕೂಡ ಸಾಕಷ್ಟು ಜನ ಹನ್ನೊಂದನೇ ಕಂತು ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಹೇಳೋದು, ಹನ್ನೊಂದನೇ ಕಂತು ಯಾರ್ಯಾರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ, ದಯವಿಟ್ಟು ನಿಮ್ಮ ಒಂದು ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿ. ಯಾಕೆ ಅಂದರೆ ಇದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ G S T income tax ಅಂತ ಬಂದಿದೆಯಾ ಅಂತ ಹೇಳಿ ಕಂಪ್ಲೀಟ್ ಡೀಟೇಲ್ಸನ್ನು ತಿಳ್ಕೊಳ್ಳಿ, ಓಕೆನಾ? ಆಮೇಲೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳ್ತಾರೆ. ಹನ್ನೆರಡನೇ ಹದಿಮೂರನೇ ಕಂತು ಬರುವ ಸಮಯದಲ್ಲಿ ಈಗೇನಾದರೂ GRUHALAKSHMI ಅರ್ಜಿ ಅರ್ಜಿಗಳು ಡಿಲೀಟ್ ಆಗ್ತಾ ಇದ್ದಾವಂತೆ, ಹೌದಾ ಅಂತ ಹೇಳಿ. ಅದ್ರ ಬಗ್ಗೆನೂ ಕೂಡ ಈಗ ಹಣ ಬರ್ದಿರೋರಿಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ಅರ್ಜಿಗಳು ಡಿಲೀಟ್ ಆಗ್ತಾ ಇದೆಯಾ ಅಂತ ಹೇಳಿ ಮಾಧ್ಯಮದವರು ಪ್ರಶ್ನೆಯನ್ನು ಮಾಡಿದಾಗ ಅವರು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ನಾವು ಯಾವುದೇ ರೀತಿ ಅರ್ಜಿಯನ್ನು ಡಿಲೀಟ್ ಮಾಡಿಲ್ಲ, ಬಟ್ ಆದರೆ G S T income tax ಯಾರು ಫೈಲ್ ಮಾಡ್ತಾರೆ ಅವರು ಈಗ ಹೊಸದಾಗೂ ಕೂಡ ಸಾಕಷ್ಟು ಜನ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಲೂ ಕೂಡ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಪೇ ಮಾಡ್ತಾರೆ ಅವರ ಅರ್ಜಿಯನ್ನು ನಾವು ರಿಜೆಕ್ಟ್ ಮಾಡ್ತೀವಿ, ಅವರ ಅರ್ಜಿಯನ್ನು ನಾವು ಡಿಲೀಟ್ ಮಾಡ್ತೀವಿ. ಅವರು ಎಂಟ್ರಿ ಆಗುವಾಗಲೇ, ಅವ್ರನ್ನ ಲಾಗಿನ್ ಮಾಡುವಾಗಲೇ ನಾವು ಪರಿಶೀಲನೆ ಮಾಡಿಬಿಟ್ಟೆ ಲಾಗಿನ್ ಮಾಡ್ತಾ ಇದ್ದೀವಿ ಈಗ. ಹಾಗಾಗಿ ಮೊದಲು ಏನಾಗ್ತಾ ಇತ್ತು, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಜಮಾ ಆದಮೇಲೆ ಪರಿಶೀಲನೆ ಮಾಡಬೇಕಾಗಿತ್ತು. ಆವಾಗ ಜಿ ಎಸ್ ಟಿ ಅಂತ ಬರ್ತಾಯಿತ್ತು, ಮೂರು ಕಂತು ಬಂದು ನಾಲ್ಕು ಕಂತು ಬಂದು ಆಮೇಲೆ ಜಿ ಎಸ್ ಟಿ ಅಂತ ಬರ್ತಾಯಿತ್ತು. ಇವಾಗ ಅರ್ಜಿಯನ್ನು ತೆಗೆದುಕೊಳ್ಳುವಾಗಲೇ ನಾವು ಎಲ್ಲವನ್ನ ಕೂಡ ಪರಿಶೀಲನೆ ಮಾಡಿ ಅವರು ಇನ್ಕಮ್ ಟ್ಯಾಕ್ಸ್ ಅಥವಾ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದಾರಾ ಅಂತ ಹೇಳಿ ಚೆಕ್ ಮಾಡಿಬಿಟ್ಟೆ ನಾವು ಅರ್ಜಿಯನ್ನು ಸಲ್ಲಿಕೆ ಮಾಡ್ತೀವಿ ಅಂಥೇಳಿ ಈಗ ಬದಲಾವಣೆ ಮಾಡಿದ್ದಾರೆ. ಓಕೆನಾ? ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯಲ್ಲಿ ಬದಲಾವಣೆ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಿ ಬೆನಿಫಿಟ್ ಕೊಟ್ಟು ಆಮೇಲೆ ಮರು ಮರುಪರಿಶೀಲನೆ ಮಾಡೋದಲ್ಲ, ಅರ್ಜಿ ಸಲ್ಲಿಸುವಾಗಲೇ ನಾವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇವರು ಅರ್ಜಿದಾರರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದಾರಾ ಅಂತೇಳಿ ಡೇಟಾವನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ತಗೊಂಡು ಚೆಕ್ ಮಾಡ್ತಾರೆ, ವೆರಿಫೈ ಮಾಡ್ತಾರೆ. ಆ ರೀತಿ ಕಂಡು ಬಂದಿಲ್ಲ ಅಂದರೆ ನಾವು ಅರ್ಜಿಯನ್ನು ಅಪ್ರೂವ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಗುಡ್ ನ್ಯೂಸನ್ನು ಕೂಡ ಕೊಟ್ಟಿದ್ದಾರೆ. ಯಾರು ಬೇಕಾದ್ರೆ ಗೃಹ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ, ನಿಮ್ಗೇನೋ ಅನಿವಾರ್ಯ ಕಾರಣದಿಂದ GRUHALAKSHMI ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋಕ್ಕಾಗಿಲ್ಲ ಅಂದರೆ ಈಗಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಲೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರ್ದೋ ರೇಷನ್ ಕಾರ್ಡ್ ಪ್ರಾಬ್ಲಮ್ ಆಗಿರುತ್ತೆ, ಕೆಲವು ರೇಷನ್ ಕಾರ್ಡು ಏನೋ ಕಾರಣದಿಂದ ಅಕ್ಕಿ ತೊಗೊಂಡಿಲ್ಲ ಅಂತ ಹೇಳಿ ಈಗಲ್ಲ, ಇದಕ್ಕೂ ಮುಂಚೆ ಪ್ರಾಬ್ಲಮ್ ಆಗಿರುತ್ತೆ. ಬಟ್ ಆವಾಗ ಅವ್ರ ರೇಷನ್ ಕಾರ್ಡ್ ಸಸ್ಪೆಂಡ್ ಆಗಿರುತ್ತೆ, ರೇಷನ್ ಕಾರ್ಡ್ ಮಾಡ್ಕೊಂಡಿರಲ್ಲ, ರೇಷನ್ ಕಾರ್ಡನ್ನು ರಿಯಾಕ್ಟಿವ್ ರಿಯಾಕ್ಟಿವೇಟ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲ ಅಂದರೆ ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಿರ್ತಾರೆ, ಅವರಿಗೂ ಕೂಡ ಈಗ ಆಲ್ರೆಡಿ ವಿಲೇವಾರಿ ನಡೀತಾ ಇದೆ. B P L card ration card ವಿಲೇವಾರಿ ನಡೀತಾ ಇದೆ. ಈಗ ಹೊಸದಾಗಿ ರೇಷನ್ ಕಾರ್ಡ್ ಬಂದವರು ಕೂಡ ನೀವು GRUHALAKSHMI ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನಲ್ಲಿ ಸಲ್ಲಿಸೋಕ್ಕಾಗಲ್ಲ, ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಗೃಹ GRUHALAKSHMI ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಓಕೆನಾ? ಅರ್ಜಿಯನ್ನು ಸಲ್ಲಿಸಿ ಆಮೇಲೆ ನೀವು ನಿಮ್ಮ ಅರ್ಜಿ ಕೂಡ ಪರಿಶೀಲನೆ ಆಗುತ್ತೆ. ಅರ್ಜಿ ಸಲ್ಲಿಸಿದ ತಕ್ಷಣ ನಿಮ್ಗೆ ಹಣ ಬರಲ್ಲ. ನೀವೇನಾದರೂ ಈಗ ಸೆಪ್ಟೆಂಬರ್ ಈ ಸೆಪ್ಟೆಂಬರ್ ಫಸ್ಟ್ ವೀಕ್ ಹದಿನೈದರ ಒಳಗಡೆನೆ ನೀವು ಅರ್ಜಿ ಸಲ್ಲಿಸಿದ್ದೀರಾ ಅಂದರೆ ನಿಮಗೆ ಅಕ್ಟೋಬರ್ ಅಕ್ಟೋಬರ್ ತಿಂಗಳ ಹಣ ಬರುತ್ತೆ. ಓಕೆನಾ? ಯಾಕೆಂದರೆ ಅದು ಒಂದು ತಿಂಗಳ ಆ ತಿಂಗಳದ್ದೇ ಹಣ ಬರಲ್ಲ. ಮತ್ತು ಯಾರ್ಯಾರೆಲ್ಲ ಈಗ ಹೊಸದಾಗಿ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅವರಿಗೆ ಹಳೆಯ ಬಾಕಿ ಕಂತುಗಳು ಯಾವುವು ಕೂಡ ಬರೋದಿಲ್ಲ. ಓಕೆನಾ?
ಈಗ ಮೊದಲು ಯಾವಾಗ ಅರ್ಜಿ ಸಲ್ಲಿಸಿದ್ರ ಮೇ ಅಲ್ಲಿ ಸಲ್ಲಿಸಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ತಿಂಗಳಿಂದ ಅರ್ಜಿ ಸಲ್ಲಿಸಿದ್ದೀರಾ ಅಲ್ಲಿಂದ ಮುಂದಕ್ಕೆ ಬರುತ್ತಷ್ಟೇ ಬಿಟ್ಟರೆ ಹಳೆಯ ಕಂತುಗಳು ನಿಮಗೆ ಯಾವುದೂ ಕೂಡ ಅನ್ವಯ ಆಗೋದಿಲ್ಲ. ಓಕೆನಾ? ಹಾಗಾಗಿ ಈ ರೀತಿಯಾಗಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಈಗ ಹನ್ನೆರಡು ಹದಿಮೂರನೇ ಕಂತು ಇನ್ನೂ ಕೂಡ ಬಿಡುಗಡೆ ಆಗಿಲ್ವಲ್ಲ, ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದನ್ನು ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಅದರ ಜೊತೆಯಲ್ಲಿ ಇದು ನಿಮಗೆ ಗೃಹ gruhalakshmi ಯೋಜನೆ ಅಥವಾ ಗ್ಯಾರಂಟಿ ಯೋಜನೆಗಳಿಂದ ಯಾದಗಿರಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇನ್ನೂ ಕೂಡ ಸಂಬಳ ಮೂರು ಮೂರು ತಿಂಗಳು ಸಂಬಳ ಬಂದಿಲ್ಲ ಅಂಥೇಳಿ, ಯಾಕೆ ನೀವು ಕೊಟ್ಟಿಲ್ಲ ಅಂಥೇಳಿ ಕೂಡ ಮಾಧ್ಯಮದವರು ಪ್ರಶ್ನೆಯನ್ನು ಮಾಡ್ತಾರೆ. ನೀವು ನೀವು ಕೂಡ ಇಂಥ ವಿಚಾರಗಳನ್ನು ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೊಡ್ತಾರೆ. ಯಾಕೆಂದರೆ gruhalakshmi ಯೋಜನೆಯಿಂದ ಅಥವಾ ಗ್ಯಾರಂಟಿಗಳಿಂದ ಯಾರಿಗಾದರೂ ಸಂಬಳ ಬರ್ತಾ ಇಲ್ಲ ಅಂತ ಅಂದಾಗ ಅದು ಯಾಕೆ ಬರ್ತಾ ಇಲ್ಲ ಅನ್ನೋದನ್ನು ಕ್ಲಾರಿಟಿ ತಿಳ್ಕೊಬೇಕು. ಯಾಕೆ ಇಲ್ಲಾಂದರೆ ಇದು ಮುಂದೆ ಈ ರೀತಿ ಆದರೆ ಈ ಇದರಿಂದನೇ ಗ್ಯಾರಂಟಿಗಳಿಂದನೇ ಸಂಬಳ ಬರ್ತಾ ಇಲ್ಲ ಅಂತ ಆದರೆ ಮುಂದಿನ ದಿನ ಇವನ್ನೆಲ್ಲವನ್ನೂ ಕೂಡ ಸ್ಟಾಪ್ ಮಾಡಬೇಕಾಗತ್ತೆ. ಓಕೆನಾ? ಬಟ್ ಇದ್ರ ಬಗ್ಗೆನೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನಂದರು ಅಂದರೆ, ಈಗ ಆಲ್ರೆಡಿ ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಏನು ಬರುತ್ತೆ, ಈಗ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು ಏನೇನು ಬರ್ತಾರಲ್ಲ ಅವರಿಗೆಲ್ಲರಿಗೂ ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಮಾತ್ರ ಸಂಬಳ ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರದಿಂದ ಒಂದಿಷ್ಟು ಪರ್ಸೆಂಟೇಜ್ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಒಂದಿಷ್ಟು ಪರ್ಸೆಂಟೇಜ್ ಬರುತ್ತೆ, ಎರಡೂ ಸೇರಿಸ್ಬಿಟ್ಟು ನಾವು ಅವರಿಗೆ ಸಂಬಳವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಸಂಬಂಧಪಟ್ಟಾಗ ಇನ್ನೂ ಕೂಡ ಅದಕ್ಕೆ ಹಣ ಬಂದಿಲ್ಲ, ಅವ್ರ ಪರ್ಸೆಂಟೇಜ್ ಸೇರಿಸ್ಬಿಟ್ಟು ನಾವು ಕೊಡ್ತೀವಿ. ಇದು ಈಗ ಅಂತಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ಯೋಜನೆಗಳು ಬಂದ ಮೇಲೆ ಅಂತಲ್ಲ, ಮೊದಲು ಕೂಡ ಈ ರೀತಿ ಆಗ್ತಾಯಿತ್ತು, ಮೂರು ಮೂರು ತಿಂಗಳು ಡಿಲೇ ಆಗ್ತಾಯಿತ್ತು. ಇದಕ್ಕೂ ಗ್ಯಾರಂಟಿ ಯೋಜನೆಗಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಗ್ಯಾರಂಟಿ ಯೋಜನೆಗಳ ಪಾಡಿಗೆ ಅವು ನಡೀತಾ ಇರುತ್ತೆ, ಅಭಿವೃದ್ಧಿಗೆ ಅಭಿವೃದ್ಧಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತಲೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಮತ್ತು ಹನ್ನೆರಡು ಹದಿಮೂರನೇ ಕಂತು, ಈಗ ನಾವು ಹನ್ನೊಂದು ಹನ್ನೊಂದು ಕಂತು ಎಲ್ಲ ಜಿಲ್ಲೆಗೂ ಕೂಡ, ಹನ್ನೊಂದನೇ ಕಂತು ಎಲ್ಲ ಜಿಲ್ಲೆಗೂ ಕೂಡ ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದೇವೆ. ಹಾಗಾಗಿ ಹನ್ನೆರಡನೇ ಕಂತು ಮತ್ತು ಹದಿಮೂರನೇ ಕಂತು ಕೆಲವೇ ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಹನ್ನೆರಡು ಮತ್ತು ಹದಿಮೂರನೇ ಕಂತು ಒಟ್ಟಿಗೆ ಬಿಡುಗಡೆ ಆದರೂ ಆಗ್ಬೋದು, ಅಥವಾ ಮೊದಲು ಹನ್ನೆರಡನೇ ಕಂತು ಬಿಡುಗಡೆ ಆಗಿ ಆಮೇಲೆ ಹದಿಮೂರನೇ ಕಂತು ಬಿಡುಗಡೆ ಆದರೂ ಆಗ್ಬೋದು. ಬಟ್ ಶೀಘ್ರದಲ್ಲೇ ಅಂತೂ ಬಿಡುಗಡೆ ಮಾಡ್ತೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಗೌರಿ ಗಣೇಶ ಹಬ್ಬಕ್ಕಂತೂ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ, ಅದನ್ನು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇವೆಲ್ಲವನ್ನು ಕೂಡ ಪ್ರೂಫ್ ಏನು ಅಂಥೇಳಿ ನನ್ನ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿದ್ದೀನಿ ನೋಡಿ, ಮಿಸ್ ಮಾಡದೆ ನೋಡಿ. ಅವ್ರು ಏನು ಮಾತಾಡಿದ್ದಾರೆ, ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ, ಅದೆಲ್ಲವನ್ನು ಕೂಡ ಮಿಸ್ ಮಾಡದೆ ನಾನು ಹಾಕಿರ್ತೀನಿ ನಿಮಗೆ. ಮಿಸ್ ಮಾಡದೆ ನೀವು ಈ ವಿಡಿಯೋ ನೋಡಿದ ನಂತರ ನೀವು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ನೋಡಿ ಹೋಗಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಫೇಸ್ಬುಕ್, ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡ್ಕೊಳ್ಳಿ. ಹನ್ನೆರಡು ಹದಿಮೂರನೇ ಕಂತು ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ.
ಹಾಗಾಗಿ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ, ನೋ ಡೌಟ್. ಒಂದು ಬಟ್ ಒಂದು ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಬಿಡುಗಡೆ ಒಂದು ಆಗೋದಂತೂ ಪಕ್ಕ. ಈ ರೀತಿಯಾಗಿ ದಿನ ದಿನ ಬಂದು ಮೀಡಿಯಾದ ಮುಂದೆ ಬಂದು ಕ್ಲಾರಿಟಿಯನ್ನು ಕೊಡ್ತಾರೆ. ಈಗ ನಮಗೇನು ಗೊತ್ತಾ, ಈಗ ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, D C M D K Shivakumar ಅವರಾಗಿರ್ಬೋದು, ಅಥವಾ ಲಕ್ಷ್ಮಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ರೇಷನ್ ಕಾರ್ಡು ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಾಗೆ ಏನೇ ಮಾಹಿತಿ ಕೊಟ್ಟರೂ ಕೂಡ ನಿಮ್ಮ ಮುಂದೆ ಇಡೋಂಥ ಕೆಲಸವನ್ನು ನಾನು ಮಾಡ್ತಾ ಇರ್ತೀನಿ ವಿತ್ ಪ್ರೂಫ್. ಓಕೆನಾ? ವಿತ್ ಪ್ರೂಫ್ ಕೂಡ ಇಡೋಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.